Praise Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನಸರಲ್ಲಿ ಈ ಮುಂಚೆನೆ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿ ಪ್ರಿಯರೇ, ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಪ್ರಾರ್ಥನಾ ಪೂರ್ವಕವಾಗಿ ಈ ದಿನವನ್ನು ನಾವು ಪ್ರಾರಂಭಿಸೋದರೆ ದೇವರು ಅದ್ಭುತವಾದ ರೀತಿಯಲ್ಲಿ ಈ ದಿನ ನಮ್ಮನ್ನು ಕಾಯಲಿಕ್ಕಿದ್ದಾನೆ. ಹಲ್ಲೆಲೂಯಾ. ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಅದರ ಎಂಟು ಮತ್ತು ಒಂಬತ್ತು ವಚನಗಳನ್ನ ನಾವು ಧ್ಯಾನ ಮಾಡಿಕೊಂಡು ಕರ್ತನ ಘನಪಡಿಸೋಣ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಚನ ಏನೆಂಬುದಾಗಿ ನಾವು ನೋಡಿದರೆ ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದಿನದಲ್ಲಿ ಯಾರೂ ನಿಮ್ಮ ಮೇಲೆ ತಪ್ಪು ಹೊರಿಸಲಾಗದಂತೆ ಆತನು ನಿಮ್ಮನ್ನು ಕಡೆಯವರೆಗೂ ದೃಢಪಡಿಸುವನು. ದೇವರು ನಂಬಿಗಸ್ತನು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ. ಹಲ್ಲೆಲೂಯಾ. ಎಂಥ ಒಂದು ಸುಂದರವಾದಂಥ ವಾಕ್ಯ ಇಲ್ಲಿ ಪ್ರಿಯ ದೇವ ಜನರೇ. ಕರ್ತನಿಗೂ ಮತ್ತು ಆತನ ಮಕ್ಕಳಾದ ನಮಗೂ ಇರುವಂಥ ನಿಕಟವಾದ ಸಂಬಂಧವನ್ನು ಕುರಿತು ಇಲ್ಲಿ ನಾವು ನೋಡ್ತೀವಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಎರಡನೇ ಸಲ ಈ ಲೋಕಕ್ಕೆ ಬರ್ತಾನೆ ಈ ವಾಕ್ಯದ ಪ್ರಕಾರವಾಗಿ. ಯಾಕಂದ್ರೆ ನೋಡ್ರಿ, ಅಲ್ಲಿ ಕರ್ತನಾದ ಯೇಸು ಕ್ರಿಸ್ತನ ದಿನದಲ್ಲಿ ದಿನದಲ್ಲಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಕರ್ತನಾದ ಯೇಸು ಕ್ರಿಸ್ತನು ಎರಡನೇ ಸಲ ಈ ಲೋಕದಲ್ಲಿ ಆತನು ಪ್ರತ್ಯಕ್ಷನಾಗ್ಲಿಕ್ಕೆ ಇದ್ದಾನೆ ಪ್ರಿಯರೇ. ಆ ದಿನದಲ್ಲಿ ಕರ್ತನನ್ನ ನಂಬಿದಂಥ ಮಕ್ಕಳ ಮೇಲೆ, ಆತನನ್ನ ಹಿಂಬಾಲಿಸುವಂಥ ಹಿಂಬಾಲಕರ ಮೇಲೆ ಯಾರೊಬ್ಬರು ಯಾರೊಬ್ಬರು ತಪ್ಪು ಹೊರಿಸಬಾರದೆಂದಾಗಿ ಕರ್ತನು ಇಷ್ಟಪಡ್ತಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ನಮಗೆ ವಿರೋಧವಾಗಿ ಕರ್ತನ ಬಳಿಯಲ್ಲಿ ಚಾಡಿ ಹೇಳುವಂಥ ಒಬ್ಬ ವ್ಯಕ್ತಿ ಇದ್ದಾನೆ. ಕರ್ತನ ಮನಸ್ಸಲ್ಲಿ ನಮ್ಮನ್ನ ದ್ವೇಷಿಸುವ ಹಾಗೆ ಮಾಡುವಂತನು ಒಬ್ಬ ಇದ್ದಾನೆ. ಅವನೇ ದೂರುಗಾರ ಎಂದು ಹೇಳ್ತಾರೆ. ದೂರುಗಾರನು. ಆ ದೂರುಗಾರನು ಬೇರೆ ಯಾರೂ ಇಲ್ಲ, ಸೈತಾನ ಎಂಬುದಾಗಿ ನಾವು ಹೇಳ್ತೀವಿ. ಇಹಲೋಕಾಧಿಪತಿ ಎಂಬುದಾಗಿ ನಾವು ಹೇಳ್ತೀವಿ. ಈ ಸೈತಾನನು ಕರ್ತನನ್ನ ಪರಿಪೂರ್ಣವಾಗಿ ಅರಿತಿರುವಂಥ ಮಕ್ಕಳ ಮೇಲೆ ಯಾವಾಗಲೂ ಆತನು ದೂರು ಹೇಳೋದನ್ನ ನೋಡ್ತಾ ಇರ್ತಾನೆ. ಯಾವುದಾದ್ರೂ ಸಿಗುತ್ತಾ ಎಂಬುದಾಗಿ ವಂಚು ಆಗ್ತಾ ಕಾಯ್ತದೆ. ಹೇಗಾದ್ರೂ ಮಾಡಿ ಇವರ ಮೇಲೆ ತಪ್ಪು ಹೊರಿಸಿ ದೇವರ ದೃಷ್ಟಿಯಲ್ಲಿ ಇವರನ್ನ ಇವ್ರನ್ನ ದೇವರಿಂದ ದೂರ ಮಾಡ್ಬೇಕೆಂಬುದಾಗಿ ಅವನು ಕಾಯ್ತಾ ಇರ್ತಾನೆ. ಅದರಿಂದಲೇ ಯಾರಾದರೂ ನಿಮ್ಮ ಮೇಲೆ ತಪ್ಪು ಹೊರಿಸಲಾಗದಂತೆ ಯಾರೇ ಆದರೂ ಸರಿ ನಿಮ್ಮ ಮೇಲೆ ತಪ್ಪು ಹೊರಿಸಲಾಗದಂತೆ ಆತನು ನಿಮ್ಮನ್ನು, ಯಾ ಆತನಂದ್ರೆ ಯಾರು? ದೇವರು ನಿಮ್ಮನ್ನು, ಅಂದರೆ ನಮ್ಮ ಎಲ್ಲರನ್ನ ಕಡೆಯವರೆಗೂ, ಅಂದರೆ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಎರಡನೇ ಸಲ ಬರುವ ದಿನದವರೆಗೂ ನಮ್ಮನ್ನೇನು ಮಾಡ್ತಾನಂತೆ? ದೃಢಪಡಿಸುವಂತನಿದ್ದಾನೆ. ಹಾಲೆಲೂಯ. ದೃಢಪಡಿಸುವಂದ್ರೆ ಸ್ಥಿರಪಡಿಸುವಂಥದ್ದು, ಅಥವಾ ನಮ್ಮ ಗುರಿಯಲ್ಲಿ ನಮ್ಮ ಗುರಿಯಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಥರದ ಅನುಮಾನ, ಯಾವುದೇ ಥರದ ಸಂದೇಹ, ಯಾವುದೇ ಥರದ ಸಂಶಯ ಬರದಂತೆ ನಮ್ಮ ಗುರಿಯನ್ನು, ನಾವು ಮುಂದಿಟ್ಟಿರುವಂಥ ಗುರಿಯನ್ನು ಅದು ಕೈ ಹಿಡಿಯುವ ತನಕ, ಅಂದರೆ ನಾವು ಹೋಗಿ ಅದನ್ನೇ ಮುಟ್ಟುವ ತನಕ ದೇವರು ನಮ್ಮನ್ನು ಬಲವಾಗಿ ನಡೆಸುವಂತನಾಗಿದ್ದಾನೆ. ಅದರಿಂದಲೇ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ. ಅಷ್ಟು ಮಾತ್ರ ಅಲ್ಲ, ದೇವರು ನಂಬಿಗಸ್ತನು. ಅಲ್ಲೆಲೂಯ. ನೋಡ್ರಿ, ಇಲ್ಲಿ ಅನೇಕ ಸಮಯದಲ್ಲಿ ಮನುಷ್ಯರು ಮನುಷ್ಯರಿಗೆ ಅಪನಂಬಿಗಸ್ತರಾಗಿ ಜೀವಿಸ್ತಾರೆ. ಮನುಷ್ಯರ ಮೇಲೆ ಇವತ್ತು ನಂಬಿಕೆ ಇಡದೆ ಬಹಳ ಕಷ್ಟ ಆಗ್ಬಿಟ್ಟಿದೆ. ಮನುಷ್ಯರನ್ನು ಯಾವ ಸಮಯದಲ್ಲಿ ಯಾವ ರೀತಿಯಲ್ಲಿ ತನ್ನ ಸ್ವಭಾವವನ್ನು ಬದಲಾಯಿಸಿಕೊಳ್ತಾನೋ ಗೊತ್ತಾಗ್ತಿಲ್ಲ ಪ್ರಿಯರೇ. ಅನೇಕ ಸಮಯದಲ್ಲಿ ತುಂಬ ನಂಬಿಗಸ್ತರಂತೆ ನಮ್ಮ ಹತ್ರ ನಡ್ಕೊಳ್ತಾರೆ, ಆದರೆ ಆದರೆ ಅವ್ರು ನೋಡೋಕ್ಕೋದ್ರೆ ಅಪನಂಬಿಗಸ್ತರಾಗ್ಬಿಡ್ತಾರೆ. ನಾವು ಕೂಡ ಅನೇಕ ಸಮಯದಲ್ಲಿ ಪ್ರಾರ್ಥನೆ ಮಾಡೋರಾಗಿರ್ತೀವಿ, ವಾಕ್ಯಗಳನ್ನ ಓದೋರಾಗಿರ್ತೀವಿ, ಆದರೂ ಕೆಲವು ಟೈಮಲ್ಲಿ ಅಪನಂಬಿಗಸ್ತರಾಗಿ ಜೀವಿಸ್ಬಿಡ್ತೀವಿ. ಆದರೆ ದೇವರು ಆ ರೀತಿಲಿಲ್ಲ ಪ್ರಿಯರೇ. ದೇವರು ಯಾವಾಗಲೂ ಆತನ ನಂಬಿಗಸ್ತನೇ, ನಂಬಿಗಸ್ತನೇ. ನಿನ್ನೆ ಇದ್ದಂತೆ ಇವತ್ತು ನಾಳೆ ಆತನು ಬದಲಾಗದ ದೇವರು, ಆತನ ಸ್ವಭಾವವನ್ನು ಬದಲಾಯಿಸಿಕೊಳ್ಳದಂಥ ದೇವರು. ನಮ್ಮ ಮೇಲೆ ಇವತ್ತು ಏನು ಪ್ರೀತಿಯನ್ನು ತೋರಿಸಿದನೋ ಅದು ನಮ್ಮ ಜೀವಮಾನ ಪೂರ್ತಿ ಆ ಪ್ರೀತಿಯಲ್ಲಿ ಯಾವುದೇ ಬದಲಾವಣೆ ಇರಲ್ಲ, ಇನ್ನೂ ಹೆಚ್ಚಾಗಿ ತೋರಿಸ್ತಾನೆ ಹೊರತು ಯಾವುದೇ ರೀತಿಯಲ್ಲಿ ಕಡಿಮೆ ಮಾಡೋದಿಲ್ಲ ಪ್ರಿಯ ದೇವ ಜನರೇ. ಆದರೆ ಮನುಷ್ಯರು ಇವರು ನಾವು ಪ್ರೀತಿಯನ್ನು ತೋರಿಸ್ತೀವಿ, ಆ ನಮ್ಮ ಪ್ರೀತಿ ಕೆಲವು ಟೈಮಲ್ಲಿ ಹೆಚ್ಚಾಗ್ತದೆ, ಕಡಿಮೆ ಆಗ್ತದೆ, ಮೇಲೋಗ್ತದೆ, ಕೆಳಗೆ ಬರ್ತದೆ. ಅವ್ರು ಚೆನ್ನಾಗಿ ಚೆನ್ನಾಗಿ ಕೊಡೋದು ತಗೊಳ್ಳೋದಿದ್ರೆ ಪ್ರೀತಿ ಜಾಸ್ತಿ ಇರ್ತದೆ, ಏನು ಕೊಡೋದು ತಗೊಳ್ಳೋದಿಲ್ಲ ಅಂದರೆ ಪ್ರೀತಿ ಕಡಿಮೆ ಇರ್ತದೆ. ಆದರೆ ದೇವರು ಆ ರೀತಿಯಲ್ಲಿಲ್ಲ. ದೇವರು ನಂಬಿಗಸ್ತನು, ಯಾವಾಗಲೂ ಒಂದೇ ರೀತಿಯಲ್ಲಿ ನಮ್ಮನ್ನು ನಡೆಸುವಂಥ ದೇವರಾಗಿದ್ದಾನೆ ಪ್ರಿಯರೇ. ಹಾಲೆಲೂಯ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ತನ್ನ ಮಗನನ್ನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಎಂಬ ತನ್ನ ಮಗನನ್ನು ಏನು ನಮಗಾಗಿ ಈ ಲೋಕದಲ್ಲಿ ಕಳಿಸಿಕೊಟ್ಟಂಥ ದೇವರು ಆತನಾಗಿದ್ದಾನೆ ಪ್ರಿಯರೇ. ಯಾಕೆ ಯಾಕೆ ಕಳಿಸಿಕೊಟ್ಟ ಎಂಬುದಾಗಿ ನೋಡಿದ್ರೆ, ಆತನ ಅನ್ಯೋನ್ಯತೆ, ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನ ಕರೆದಿದ್ದಾನೆ, ಸೇರಿಸಿಕೊಳ್ಳೋದಕ್ಕಾಗಿ, ನಮ್ಮನ್ನ ಸೇರಿಸಿಕೊಳ್ಳೋದಕ್ಕಾಗಿ. ಆತನ ಅನ್ಯೋನ್ಯತೆಯಲ್ಲಿ, ಆತನ ಒಂದು ಪ್ರೀತಿಯಲ್ಲಿ, ಆತನ ಒಂದು ಬಾಂಧವ್ಯದಲ್ಲಿ, ಆತನ ಒಂದು ಐಕ್ಯತೆಯಲ್ಲಿ, ಆತನ ರಾಜ್ಯದಲ್ಲಿ ನಾವು ಸಂತೋಷವಾಗಿರಬೇಕು, ಸಂಭ್ರಮದಿಂದ ಇರಬೇಕು, ಯಾವಾಗಲೂ ನಗುನಗ್ತಾಗಿರಬೇಕು, ಯಾವುದೇ ರೀತಿಯಲ್ಲಿ ಕೊರತೆಗಳಿಲ್ಲದವರಾಗಿ ಜೀವಿಸಬೇಕೆಂಬ ಉದ್ದೇಶದಿಂದ ಆತನು ನಮ್ಮನ್ನ ಕರೆದಿದ್ದಾನೆ ಪ್ರಿಯರೇ. ಪ್ರಿಯರೇ, ನಾವು ಯಾವಾಗಲೂ ಸೋತು ಹೋಗಿ, ಕುಗ್ಗಿ ಹೋಗಿ, ಸಪ್ಪನ ಮುಖ ಇಟ್ಕೊಂಡು, ಬಾಡಿದ ಮುಖ ಇಟ್ಕೊಂಡು, ಅಳುತ್ತಾ, ದುಃಖಿಸುತ್ತಾ, ಚಿಂತೆ ಮಾಡ್ತಾ, ಒಬ್ಬೊಬ್ಬರೇ ಒಂಟಿಯಾಗಿ ಜೀವಿಸೋದು ದೇವರಿಗೆ ಇಷ್ಟವಿಲ್ಲ ಪ್ರಿಯರೇ. ದೇವರು ನಮ್ಮನ್ನು ಅದಕ್ಕಾಗಿ ಕರೆದಿಲ್ಲ. ದೇವರು ನಮ್ಮನ್ನು ಕರೆದ ಉದ್ದೇಶ ಏನಂದ್ರೆ, ಆತನ ಅನ್ಯೋನ್ಯತೆಗೆ ನಮ್ಮನ್ನು ಕರೆದಿದ್ದಾನೆ. ಯೇಸು ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ, ಯೇಸು ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ, ಆ ಐಕ್ಯತೆಯಲ್ಲಿ, ಆ ಒಂದು ಸಂಬಂಧದಲ್ಲಿ, ಆ ಒಂದು ಸಂತೋಷ, ಸಡಗರ, ಉತ್ಸಾಹ, ಆನಂದ ಭರಿತವಾಗಿ ನಾವು ಜೀವಿಸ್ಬೇಕೆಂದಾಗಿ ಕರ್ತನು ನಮ್ಮನ್ನು ಕರೆದಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ವಾಕ್ಯಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಇನ್ನೂ ಹೆಚ್ಚಾಗಿ ನೀವು ಇದನ್ನು ಓದ್ರಿ, ನಿಮಗೆ ಅರ್ಥವಾಗ್ತದೆ ಪ್ರಿಯರೇ. ಪ್ರಿಯ ದೇವ ಜನರೇ, ಇದಕ್ಕೆ ಸಾಕಷ್ಟು ರೆಫರೆನ್ಸ್ ಇದೆ, ಆದರೆ ಅದನ್ನೆಲ್ಲ ಈಗ ನಮಗಿರೋ ಸಮಯದಲ್ಲಿ ಕೊಡಲಿಕ್ಕೆ ಸಾಧ್ಯವಿಲ್ಲ ಪ್ರಿಯ ದೇವ ಜನರೇ. ಆದರೆ ಕರ್ತನು ಬರೋದು ನಿಶ್ಚಯ, ಕರ್ತನ ಮುಂದೆ ನಾವು ನಿಂತ್ಕೊಳ್ಬೇಕಾಗಿರೋದು ನಿಶ್ಚಯ. ಆ ಕರ್ತನ ದಿನದಲ್ಲಿ ನಮ್ಮ ಮೇಲೆ ಯಾವುದೇ ರೀತಿಯಲ್ಲಿ ದೋಷಾರೋಪಣೆ ಇಲ್ಲದಂತೆ, ತಪ್ಪು ಅಪರಾಧಗಳಿಲ್ಲದಂತೆ ನಾವು ನಿಷ್ಕಲಂಕರಾಗಿ ನಿಂತ್ಕೋಬೇಕೆಂಬುದಾಗಿ ಕರ್ತನು ಬಯಸ್ತಿದ್ದಾನೆ ಪ್ರಿಯರೇ. ಅದೇ ಇದರ ಸಾರಾಂಶ, ಅದೇ ಈ ವಾಕ್ಯದ ಆಶೀರ್ವಾದ. ಕರ್ತನು ನಮ್ಮನ್ನು ಬಯಸೋದು ಆ ರೀತಿಯಲ್ಲಿ ಶುದ್ಧ ಮನಸ್ಸು, ಶುದ್ಧವಾದ ಹೃದಯ, ಶುದ್ಧವಾದ ಒಂದು ಪ್ರೀತಿಯನ್ನು ಆತನು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾನೆ ಪ್ರಿಯರೇ. ಬೇರೆ ಇನ್ನೇನು ನಮ್ಮಿಂದ ಆತನು ಕೇಳುವವನಲ್ಲ. ಈ ಲೋಕಲ್ಲಿ ನೀನು ಎಷ್ಟು ಸಂಪಾದನೆ ಮಾಡಿದೆಯಾ, ಏನು ಮಾಡಿದೆಯಾ ಅದನ್ನು ಕೇಳೋದಿಲ್ಲ. ಶುದ್ಧ ಮನಸ್ಸುಳ್ಳವನಾಗಿ ನನಗಾಗಿ ನೀನು ಜೀವಿಸ್ತೀಯ, ಅದನ್ನು ಕೇಳ್ತಾನೆ. ಹಾಲೆಲೂಯಾ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಆ ಶುದ್ಧ ಮನಸ್ಸನ್ನು ದೇವರು ನಮಗೆ ಅನುಗ್ರಹಿಸಿಕೊಳ್ಳೋದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ರಾಜ. ಕರ್ತನೆ, ನೀವು ಬರುವ ದಿನದಲ್ಲಿ ನಾವು ನಿನ್ನ ಮುಂದೆ ನಿಲ್ಲುವಾಗ ನಮ್ಮ ಮೇಲೆ ಯಾರೊಬ್ಬರೂ ಕರ್ತನೆ ನಿನಗೆ ದೂರು ಹೇಳಬಾರ್ದು, ನಮ್ಮ ಮೇಲೆ ಯಾರು ತಪ್ಪು ಹೊರಿಸಬಾರದು ಎಂಬ ಉದ್ದೇಶದಿಂದ ನಮ್ಮನ್ನು ನೀವು ಕರೆದು ನಿಮ್ಮ ಅನ್ಯೋನ್ಯತೆಯಲ್ಲಿ ಸೇರಿಸಿಕೊಂಡದಕ್ಕಾಗಿ ನಿಮ್ಮ ಸ್ತೋತ್ರ. ಕರ್ತನೆ, ನೀವು ಮಾಡಿದ ಎಲ್ಲ ಉಪಕಾರಗಳಿಗಾಗಿ ನಿಮ್ಮ ಸ್ತೋತ್ರ. ಈ ವಾಕ್ಯವನ್ನು ಧ್ಯಾನ ಮಾಡುವ ಪ್ರತಿಯೊಬ್ಬರ ಜೊತೆಲಿ ನೀವು ಮಾತನಾಡಿ, ಪ್ರತಿಯೊಬ್ಬರ ಜೊತೆಲಿ ನೀವು ಬಲಪಡಿಸಿ, ಕರ್ತನಿನ ಕೃಪೆಯಿಂದ ತುಂಬಿಸುವಂದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್.
Praise Lord. ಮತ್ತೊಂದ್ಸಲ ನಿಮ್ಮೆಲ್ರಿಗೂ ದೇವರ ನಾಮದಲ್ಲಿ ವಂದಿಸ್ತೀವಿ. ಈ ವಾಕ್ಯವನ್ನು ಇನ್ನೂ ಹೆಚ್ಚಾಗಿ ನೀವು ಓದ್ರಿ, ಧ್ಯಾನ ಮಾಡಿರಿ. ಖಂಡಿತವಾಗ್ಲೂ ದೇವರು ನಿಮ್ಮನ್ನು ಅದ್ಭುತ ರೀತಿಲಿ ಈ ರೀತಿಲಿ ನಡೆಸ್ತಾನೆ, ಅಂದರೆ ಕಡೆಯವರೆಗೂ ನಿಮ್ಮನ್ನು ನಡೆಸ್ತಾನೆ. God bless you. Amen.